ಎಲ್ರಿಗೂ ನಮಸ್ಕಾರ. ನಾನು ಅಭಿಷೇಕ್. ಎಲ್ರಿಗೂ ರಿಕ್ವೆಸ್ಟ್ ಒಂದೇ, ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ. ಅದೊಂದಿನ ನನಗೆ ಯೂಟ್ಯೂಬ್ನಿಂದ ಊರಿಗೆ ದೊಡ್ಡವರೇ ಕೊಲೆ ಮಾಡಿದ್ರ ಅಂತೇಳಿ ಶೀರ್ಷಿಕೆಯಲ್ಲಿ ವಿಡಿಯೋ ಬರುತ್ತೆ. ಸುಮ್ಮನೆ ನಂಗೆ ಯಾಕೆ ಅಂತ ಮುಂದೆ ಹೋಗ್ತೇನೆ. ಟ್ರೋಲ್ ಪೇಜ್ಗಳು ಕೂಡ ಗೌಡ್ರ ಹಾವಳಿ ಅಂತೇಳಿ ಇವನದೇ ಕಂಟೆಂಟ್ ಹಾಕಿ ಪೋಸ್ಟ್ ಮಾಡ್ತಾರೆ. ಸುಮ್ಮನೆ ಅಂತೇನೆ, ಮುಂದೆ ಹೋಗ್ತೇನೆ. ವಾಪಸ್ ಯಾಕೋ ಟೆಲಿಗ್ರಾಮ್ಗೆ ಬರ್ತೇನೆ, ಏನಾದರೂ ಡೌನ್ಲೋಡ್ ಮಾಡೋಣ ಅಂತೇಳಿ. ಅಲ್ಲಿಯೂ ಕೂಡ ಇದೇ ಕಂಟೆಂಟ್, ಇದೇ ವಿಡಿಯೋ ಪ್ರಮೋಟ್ ಆಗಿರುತ್ತೆ. ಒಂದು ವಿಡಿಯೋದಲ್ಲಿ ಏನೋ ನಿರ್ಧಾರ ಮಾಡೋಕ್ಕಾಗಲ್ಲ, ಆ ವಿಡಿಯೋಗಿಂತ ಹಿಂದಿನ ವಿಡಿಯೋಗೆ ಹೋಗೋಣ, ಸೊ ಅವರ ಬಗ್ಗೆ ತಿಳ್ಕೊಳ್ಳೋಣ ಅಂತೇಳಿ ಹೋದರೆ, ಆ ವಿಡಿಯೋ ನೋಡುವಾಗನೇ ನಮಗೆ ಒಂದು ಸ್ಪಷ್ಟನೆ ಸಿಗುತ್ತೆ. ಏನು ಅಂತಂದರೆ, ಕನ್ನಡಕ್ಕೊಬ್ಬ ಧ್ರುವ್ ರಾಠಿ ಬಂದಿದ್ದಾನೆ ಅಂತ. ಇತ್ತೀಚೆಗೆ ಅಮೆರಿಕದ ಟ್ರಂಪ್ ಭಾರತದ ರಾಜಕೀಯ ಬದಲಾವಣೆಗೆ ಅಮೆರಿಕಾದಿಂದ ಹಣ ಖರ್ಚು ಮಾಡಲಾಗಿದೆ. ಅದು ಒಂದೆರಡು ಲಕ್ಷಗಳು, ಒಂದೆರಡು ಕೋಟಿಗಳಲ್ಲ.
And $21 million for voter turnout in India. What do we need to spend 21 million for voter turnout in India?
ಸುದ್ದಿಯನ್ನು ಕೃತಕವಾಗಿ, ಅಂದರೆ ಪೇಯ್ಡ್ ಕಂಟೆಂಟ್ಗಳ ಮೂಲಕ ಜನರಿಗೆ ತಲುಪಿಸಿದ್ದು ಚುನಾವಣೆಯಲ್ಲಿ ಧ್ರುವ್ ರಾಠಿಯ ವಿಡಿಯೋಗಳು. ಇದು ಗೊತ್ತಾದದ್ದು ಫಲಿತಾಂಶ ಬರುವಾಗ. ಎಡಪಂಥೀಯ ವಿಚಾರಧಾರೆಗಳು ಹೇಗೆ ಅಂದರೆ, ತಲೆಬುಡ ಇಲ್ಲದ ಸಿದ್ಧಾಂತಗಳು, ಜೊತೆಗೆ ಹಿಂದೂ ವಿರೋಧಿ ನಿಲುವುಗಳು. ಉದಾಹರಣೆಗೆ, ಹಿಂದೂ ದೇವಾಲಯಗಳು ಸರ್ಕಾರಕ್ಕೆ ಸೇರಿದ್ದು, ಹಿಂದೂ ಬಿಟ್ಟು ಉಳಿದೆಲ್ಲರೂ ಅಮಾಯಕರು, ಜಾತಿ ಭೇದ ಜಾಸ್ತಿ, ಹಿಂದೂಗಳ ಮೂಢನಂಬಿಕೆ, ಒಟ್ಟಲ್ಲಿ ಹಿಂದೂ ವಿರೋಧಿ ನಿಲುವುಗಳು. ನಮ್ಮ ಶ್ರದ್ಧಾ ಕೇಂದ್ರಗಳೇ ಇವರಿಗೆ ಮೂಲ ವಸ್ತುಗಳು. ಒಳ್ಳೆಯದನ್ನು ಸ್ವೀಕರಿಸಿ ಪಾಲಿಸೋದು ಇವರಿಗಂತೂ ಸಾಧ್ಯವೇ ಇಲ್ಲ. ಒಂದಿಷ್ಟು ಕಾಲೆಳೆದು ತಮ್ಮ ಬೇಳೆ ಬೇಯಿಸೋಕೆ ಹೊರಟಿರುವ ಇವರಿಗೆ ನಮ್ಮ ತಿರುಪತಿ, ನಮ್ಮ ಕೊಲ್ಲೂರು, ನಮ್ಮ ಧರ್ಮಸ್ಥಳ, ಅಷ್ಟೇ ಏಕೆ ಮೊನ್ನೆ ನಡೆದ ಕುಂಭಮೇಳ ಕೂಡ ಒಂದು ವೇದಿಕೆ. ಸುಮಾರು 66 ಕೋಟಿ ಮಂದಿ ಒಂದೇ ಸ್ಥಳದಲ್ಲಿ ಮುಳುಗಿದ್ರೆ ಅದು ಕಲುಷಿತಗೊಳ್ಳುತ್ತೆ ಅಂತೇಳಿ ವಿತಂಡವಾದವನ್ನು ಮುಂದಿಟ್ಕೊಂಡ್ರು. ಅಲ್ಲಿ ಬರೋ ಜನರು ಆ ನೀರನ್ನು ಗಲೀಜು ಮಾಡ್ತಾರೆ, ಅಲ್ಲೇ ಟಾಯ್ಲೆಟ್ ಅದು ಇದು ಎಲ್ಲ ಮಾಡ್ತಾರೆ, ಅಲ್ಲಿಯ ನೀರು ಕುಡಿಲಿಕ್ಕೆ ಯೋಗ್ಯ ಅಲ್ಲ ಅಂತೇಳಿ ಅಪಪ್ರಚಾರ ಮಾಡಿದರು. ಆದರೆ ಸತ್ಯ ಹೊರಗಡೆ ಬಂತು. ಕೊಲ್ಲೂರಿಗೆ ಬರೋಣ.
ಟಿಪ್ಪುವಿಗೆ ಸಂಜೆ 7 ಗಂಟೆಗೆ ಸಲಾಮಾರತಿ ನಡೆಯುತ್ತೆ, ಟಿಪ್ಪು ಹಿಂದೂ ದೇವಾಲಯ ಪೋಷಣೆ ಮಾಡಿದ್ದಾನೆ ಅಂತೇಳಿ ಕಂಪ್ಲೀಟಾಗಿ ಪ್ರಚಾರ ಮಾಡಿದರು. ಮಾಡಿ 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 ಕೊನೆಗೆ ಆ ವಿಷಯ ದೇವಸ್ಥಾನದಲ್ಲೂ ವ್ಯಾಪಕ ಚರ್ಚೆಯಾಗುವಾಗ ದೇವಸ್ಥಾನನೇ ಹೇಳುತ್ತೆ, ಸಲಾಂ ಆರತಿ ಶುದ್ಧ ಸುಳ್ಳು. ಇಲ್ಲಿಯ ತನಕ ಸಂಜೆಯ ಪೂಜೆ ಆಗ್ತಾ ಇತ್ತು ಬಿಟ್ಟರೆ ಸಲಾಂ ಆರತಿ ದೇವಸ್ಥಾನದಲ್ಲಿ ನಡೀತಾ ಇರಲಿಲ್ಲ. ಈಗ ವಿಷಯಕ್ಕೆ ಬರೋಣ. ಕನ್ನಡಕ್ಕೊಬ್ಬ ಧ್ರುವರಾತಿ ಹುಟ್ಟುಕೊಂಡಿದ್ದಾನೆ. ಇವತ್ತು ಅದನ್ನು ಕನ್ನಡಿಗನಾಗಿ ವಿರೋಧಿಸದಿದ್ರೆ ಮುಂದೊಂದು ದಿನ ಆ ಬೆಂಕಿಯ ಕೆನ್ನಾಲಿಗೆಗೆ ನಾನು ನೀವು ಇಬ್ಬರು ಬಲಿಯಾಗ್ತೇವೆ. ಇನ್ನು ಇವನು ಹೇಳೋ ಪ್ರಕಾರ ವಿಡಿಯೋ ಡಿಲೀಟ್ ಆಗಿರೋದಲ್ಲ, ಅದನ್ನು ಅವನೇ ಮಾಡಿರೋದು. ನೀವು ಕೂಡ ಮಾಡ್ಬೋದು. ಹೇಗೆ ಅಂತಂದರೆ, ಯೂಟ್ಯೂಬ್ನಲ್ಲಿ ಒಂದು ಸೆಟ್ಟಿಂಗ್ಸ್ ಇದೆ. ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ಮೂರು ಆಪ್ಷನ್ಗಳು ಬರುತ್ತೆ. ಒಂದು ಪ್ರೈವೇಟ್, ಇನ್ನೊಂದು ಅನ್ಲಿಸ್ಟೆಡ್, ಇನ್ನೊಂದು ಪಬ್ಲಿಕ್ ಅಂತ ಹೇಳಿ. ನೀವು ಎಲ್ರಿಗೆ ಸಿಗುವ ಹಾಗೆ ಅದನ್ನು ವಿಡಿಯೋ ಹಾಕಿದರೆ ಅದನ್ನು ಪಬ್ಲಿಕಲ್ಲಿ ಇಡಬೇಕು. ಇನ್ನು ಯಾರಿಗೆಲ್ಲ ಬೇಕು, ಲಿಂಕ್ ಕಳಿಸಿದರೆ ಮಾತ್ರ ನೋಡುವ ಹಾಗೆ ಇರಬೇಕು ಅಂತಂದರೆ ಅದನ್ನು ಅನ್ಲಿಸ್ಟೆಡಲ್ಲಿ ಹಾಕ್ಬೋದು. ಅಥವಾ ನೀವು ಬಿಟ್ಟು ಮತ್ತಾರೂ ನೋಡುವಾಗಿಲ್ಲ ಅಂತ ಹೇಳಿದರೆ ಅದು ಪ್ರೈವೇಟ್ನಲ್ಲಿ ಹಾಕಬೇಕು. ಇವನೇನು ಮಾಡಿದ್ದಾನೆ ಅಂತಂದರೆ, ಒಂದು ಸತಿ ಅಪ್ಲೋಡ್ ಮಾಡಿರುವ ವಿಡಿಯೋವನ್ನು ಪಬ್ಲಿಕ್ಕಿಂದ ತೆಗೆದು ಪ್ರೈವೇಟಿಗೆ ಹಾಕಿದ್ದಾನೆ. ಸೊ ಪ್ರೈವೇಟ್ ಹಾಕಿರುವಾಗ ಯಾರೂ ಕೂಡ ಆ ವಿಡಿಯೋವನ್ನು ನೋಡಲಿಕ್ಕೆ ಆಗಲ್ಲ. ಈ ಥರ ಬರ್ತಾ ಇತ್ತು. ಅದಾದಮೇಲೆ ಸ್ವಲ್ಪ ಹೊತ್ತಾದ ಮೇಲೆ ಆ ವಿಡಿಯೋವನ್ನು ಪಬ್ಲಿಕ್ ಮಾಡಿದ್ದಾನೆ. ಸೊ ಇಲ್ಲಿ ಆ ನಡುವೆಯಲ್ಲಿ ಆ ಡಿಲೀಟ್ ಆಯಿತು ಅಂತ ಹೇಳಿರೋದು ಕಂಪ್ಲೀಟಾಗಿ ಬಂಡಲ್.
ಬಂಡಲ್ ಬಾಳಾಯಿ ಮಾದೇವ, ಬಿಡುವನು ಕಂಬಿಲ್ದ ರೈಲು ಹರವ.
ಈ ವಿಡಿಯೋ ಮಾಡುವಾಗಲೇ ಮೂರು ಸತಿ ಹೇಳ್ತಾನೆ. ಸೊ ಹೇಗೆ ಇವನೇನು ಬ್ರಹ್ಮಜ್ಞಾನಿಯ? ಅದಾದ ಮೇಲೆ ಇನ್ನೊಂದು ಸುದ್ದಿ ಕೂಡ ಬರುತ್ತೆ. ಏನು ಅಂತಂದರೆ, ಪೊಲೀಸ್ ಇವನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ. ಪೊಲೀಸ್ ಅರೆಸ್ಟ್ ಮಾಡಲಿಲ್ಲ ನನ್ನ, the fake news ಅಂತೇಳಿ ಇವನೇ ವಿಡಿಯೋ ಮಾಡಿ ಹಾಕ್ತಾನೆ. ಎರಡು ಜಾತಿ, ಎರಡು ಧರ್ಮಗಳು ಎದುರು ಬದರಾದರೆ ಸಾಕಷ್ಟು ವಿಷಯಗಳು ಪರವಿರೋಧವಾಗಿಯೇ ಇರುತ್ತೆ. ಭಾಷೆ, ಧರ್ಮ ವಿಷಯಕ್ಕೆ ಬಂದಾಗ ಈ ವಿಷಯವನ್ನು ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ. ಮೊನ್ನೆ ಮೊಹಮ್ಮದ್ ಸಮೀರ್ ಅನ್ನುವ ಮಹಾನುಭಾವ ನನ್ನ ಹಿಂದೂ ಧರ್ಮದ ಬಗ್ಗೆ ಮಾತನಾಡಿದ ಅಂತ ನಾನು ಅವನ ಧರ್ಮವನ್ನು ಇವತ್ತು ಟೀಕಿಸ್ಬೋದು. ಆದರೆ ನನಗೆ ಬೇಕಾಗಿಲ್ಲ. ಈ ಸಮೀರ್ ವಕ್ಫ್ ಬೋರ್ಡ್ ಕುರಿತು ಮಾತನಾಡುವಾಗ ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ಮಾತಾಡ್ತಾನೆ. ಈ ವಕ್ಫ್ ಬೋರ್ಡ್ ವಿಡಿಯೋ ಎಲ್ಲಿದೆ ಅಂತಂದರೆ, ಚಕ್ರವರ್ತಿ ಸೂಲಿಬೆಲೆ ಅವರ ವಿಡಿಯೋ ಕೊನೆಯಲ್ಲಿ ಇದೆ ನೋಡಿ. ಈ ಸಮೀರ್ ವಕ್ಫ್ ಬೋರ್ಡ್ ಕುರಿತು ಮಾತನಾಡುವಾಗ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತೆ ಮಾತಾಡ್ತಾನೆ.
ನಾಳೆ ಅವನ ಧರ್ಮದ ತ್ರಿವಳಿ ತಲಾಕ್, ಮಕ್ಕಳಿಗೆ ಮಾಡಿಸೋ ಸುನ್ನಾಹ್, ಬುರ್ಕಾ ಹೇರಿಕೆ, ಅಂಗನವಾಡಿಯಲ್ಲಿ ಉರ್ದು ಹೇರಿಕೆ ಇದ್ಯಾವುದೂ ಅವನ ಕಣ್ಣಿಗೆ ಕಂಡ್ರೂ ಜಾಣ ಕುರುಡನಾಗ್ತಾನೆ. ಹಿಂದಿ ಹೇರಿಕೆ ಬಗ್ಗೆ ಮಾತನಾಡುವ ಇವರು ಉರ್ದು ಇವರ ರಾಷ್ಟ್ರಭಾಷೆ ಅಂತ ಹೇಳ್ಕೊಂಡ್ರು ಆಶ್ಚರ್ಯ ಇಲ್ಲ. ಅಲ್ಲಿ ನರಕದಲ್ಲಿರೋ ಹಿಂದೂಗಳಿಗೆ ರಕ್ಷಣೆಗೆ ಒಂದು ಕಾನೂನು ಮಾಡಿದರೆ ಇವರು ದೇಶವ್ಯಾಪಿ ವಿರೋಧಿಸ್ತಾರೆ. ವಕ್ಫ್ ಮೂಲಕ ಅದೆಷ್ಟೋ ಲಕ್ಷ ಬಾಂಗ್ಲಾ, ಪಾಕಿಸ್ತಾನ ನಿರಾಶ್ರಿತರನ್ನು ಜಾಗ ಕೊಟ್ಟು ಇಲ್ಲಿ ಪೋಷಿಸ್ತಾ ಇದ್ದಾರೆ.
बेंगलोर में।
अच्छा, कितना लोग हैं आप बैंगलोर में?
3000।
थ्री, हाँ?
थाउजेंड, 3000।
ओ, 3000 आदमी है क्या?
हाँ।
अच्छा, आपके पास वोटर आईडी है?
हाँ, है।
है। आधार कार्ड?
आधार कार्ड भी है।
है क्या? अच्छा, वोट डालिया?
हाँ, डालिया।
किसको डाला?
कांग्रेस को।
किसको?
कांग्रेस।
कांग्रेस पार्टी को?
हाँ।
अच्छा, ओके ओके। खाना हुआ?
खाना अभी तक हुआ नहीं।
अच्छा, कहाँ कहाँ पे रहते हैं आप लोग?
बेगूर।
बेगूर। अच्छा, आपका मालिक कुछ है क्या?
हाँ, सलीम।
हाँ?
सलीम।
सलीम।
हाँ।
आपका मालिक का नाम सलीम है क्या?
हाँ।
Okay okay okay, thank you, thank you.
ಇಲ್ಲಿ ಇರೋದ್ರಿಂದ ನಮ್ಮವರ ಕೆಲಸ ವ್ಯಾಪಾರ ಕಡಿಮೆ ಆಗಿರೋ ಬಗ್ಗೆ ತುಟಿ ಪಿಟಿಕ್ ಅನ್ನಲ್ಲ. ಯಾಕಂದ್ರೆ ಇಲ್ಲಿ ಅವನಿಗೆ ಅಡ್ಡ ಬರೋದು ಧರ್ಮ. ಹಿಂದೂಗಳು ಯಾವಾಗ ಒಗ್ಗಟ್ಟಾಗಿರೋದಿಲ್ಲ ಅಂತ ಕಾಂಗ್ರೆಸ್ಗೆ ಮನವರಿಕೆ ಆಯಿತೋ ಅಂದಿನಿಂದ ಅಲ್ಪಸಂಖ್ಯಾತ ಧರ್ಮದ ಕಡೆ ಕಾಂಗ್ರೆಸ್ ಮುಖ ಮಾಡ್ತು. ಇತ್ತ ಹಿಂದೂಗಳ ನಡುವೆ ಸಮುದಾಯದ ಒಳಗಡೆ ಬೆಂಕಿ ಇಡೋಕೆ ಪ್ರಾರಂಭಿಸಿದ್ರು. ಇದಕ್ಕೆ ಸಾಕ್ಷಿ ಅಂದಿನಿಂದ ಇಂದಿಗೆ ಬದಲಾಗಿರುವ ಕಾಂಗ್ರೆಸ್ ಪಕ್ಷದ ಚಿಹ್ನೆ. ಹಿಂದೂಗಳ ಆರಾಧ್ಯ ದೈವ ಗೋವನ್ನೇ ಲಾಂಛನವಾಗಿಸಿದ್ದ ಪಕ್ಷ ಇವತ್ತು ಗೋಮಾಂಸ ಭಕ್ಷಕರಿಗೆ ಮಣೆ ಹಾಕಿದೆ. ಸ್ವಾತಂತ್ರ್ಯ ಸಿಕ್ಕ ನಂತರ ಅಹಿಂಸೆ ನಾಶವಾಗಿ ದೇಶದ ಗಡಿಯೊಳಗೆ ರೈಲಿನಲ್ಲಿ ಹಿಂದೂಗಳ ಮಾರಣ ಹೋಮ ಆಯಿತು. ಸ್ವಾತಂತ್ರ್ಯ ಸಿಕ್ಕ ನಂತರ ಭಾರತದಿಂದ ಯಾರೆಲ್ಲ ಮುಸ್ಲಿಮರು ಪಾಕಿಸ್ತಾನಕ್ಕೆ ಹೋಗ್ತೀರಿ, ಅವರಿಗೆ ಹೋಗಿ ಅಂತೇಳಿ ಭಾರತ ಕಳಿಸಿಕೊಡುತ್ತೆ. ಅದಕ್ಕೆ ಪ್ರತಿಯಾಗಿ ಪಾಕಿಸ್ತಾನ ಏನು ಮಾಡಬೇಕಿತ್ತು? ಹಿಂದೂಗಳನ್ನು ಹಾಗೆ ವಾಪಸ್ ಕಳಿಸ್ಬೇಕಿತ್ತು. ಆದರೆ ಅಲ್ಲಿ ಆದದ್ದೇ ಬೇರೆ. ಸ್ವಾತಂತ್ರ್ಯ ಸಿಕ್ಕ ನಂತರ ಅಹಿಂಸೆ ನಾಶವಾಗಿ ದೇಶದ ಗಡಿಯೊಳಗೆ ರೈಲಿನಲ್ಲಿ ಹಿಂದೂಗಳ ಮೃತದೇಹ ಅರೆಬೆಂದ ರೀತಿಯಲ್ಲಿ ಪಾಕಿಸ್ತಾನ ಕಳಿಸಿಕೊಡುತ್ತೆ. ಇನ್ನೇನು ಭಾರತ ಮುಟ್ಟಿ ಸುರಕ್ಷಿತರಾಗಿರ್ತೇವೆ ಅಂತೇಳಿ ಅವರಲ್ಲಿ ಖುಷಿ ಇರುತ್ತೆ. ಆದರೆ ಮಾರ್ಗ ಮಧ್ಯದಲ್ಲೇ, ಅಂದರೆ ಪಾಕಿಸ್ತಾನ ಬಾರ್ಡರ್ನಲ್ಲೇ ಟ್ರೈನ್ಗಳನ್ನು ನಿಲ್ಲಿಸ್ತಾರೆ. ಹೊರಗಡೆಯಿಂದ ಲಾಕ್ ಹಾಕ್ತಾರೆ. ಒಳಗಡೆ ಸೀಮೆಎಣ್ಣೆ ಸುರಿದು ಟ್ರೈನ್ನ ಒಳಗಿದ್ದ ಅಷ್ಟೂ ಹಿಂದೂಗಳನ್ನು ಸಾಯಿಸಿ ಅವರ ಹೆಣಗಳನ್ನು ಭಾರತಕ್ಕೆ ನಮ್ಮ ಕಡೆಯಿಂದ ಗಿಫ್ಟ್ ಅಂತೇಳಿ ಪಾರ್ಸಲ್ ಮಾಡ್ತಾರೆ. ಆದರೆ ಗಾಂಧಿ ಅನ್ನುವ ಶಾಂತಿದೂತ ಇದನ್ನು ವಿರೋಧಿಸಲೇ ಇಲ್ಲ. ಕೊಂದ ಗಾಂಧಿಯನ್ನು ಸಾಯಲಿಕ್ಕೆ ನೀವೇ ಕಾರಣ ಅಂತೇಳಿ ಗೋಡ್ಸೆ ಅಂತೇಳಿ ಯಾರದ್ದೆಲ್ಲ ಹೆಸರು ಬರುತ್ತೆ, ಯಾವುದೆಲ್ಲ ಕುಟುಂಬ ಇದೆ, ಅವರನ್ನೆಲ್ಲ ಸುಟ್ಟು ಹಾಕ್ತಾರೆ. ಆದರೆ ಈ ವಿಷಯಗಳು ಮುಂದೆ ಚರ್ಚೆಗೆ ಬರುವುದೇ ಇಲ್ಲ. ಆ 6,000 ಜನರನ್ನು ಕೊಂದವರಿದ್ದಾರಲ್ಲ, ಅವರಿಗೆ ಸರ್ಕಾರನೇ ರಕ್ಷಣೆ ಕೊಡುತ್ತೆ. ಇಲ್ಲಿಯವರೆಗೂ ಕೂಡ ಗೋಡ್ಸೆ RSSಗೆ ಬಂದಿದ್ದಾನೆ, RSSನವನು ಅಂತೇಳಿ ಪ್ರಚಾರ ಮಾಡುತ್ತೆ ಬಿಟ್ಟರೆ, ಗಾಂಧಿ ಸತ್ತದ್ದಕ್ಕೆ 6,000 ಗೋಡ್ಸೆ ಪರಿವಾರದವರು ಏನು ಸತ್ತಿದ್ದಾರೆ, ಅವರ ಬಗ್ಗೆ ತುಟಿ ಪಿಟೆ ಕಾಣಲ್ಲ. ವಿಷಯಕ್ಕೆ ಬರೋಣ. 1863ರ ಕಾನೂನಿನ ಪ್ರಕಾರ ಹಿಂದೂ ದೇವಸ್ಥಾನಗಳು ಸರ್ಕಾರಕ್ಕೆ ಸೇರಿದ್ದು. ಕಾಣಿಕೆ ಸರ್ಕಾರವೇ ನಿರ್ಧರಿಸುತ್ತೆ ಎಲ್ಲಿಗೆ ಹೋಗಬೇಕು ಅಂತ ಮೊಹಮ್ಮದ್ ಸಮೀರ್ ವಿಡಿಯೋದಲ್ಲಿ ಹೇಳ್ತಾನೆ. 1863ರಲ್ಲಿ ಯಾರು ಅಧಿಕಾರದಲ್ಲಿದ್ದರು? ಬ್ರಿಟಿಷ್ ಸರ್ಕಾರವಾ ಅಥವಾ ಭಾರತದ್ದೇ ಸರ್ಕಾರನ ಅನ್ನೋದು ನನ್ನ ಪ್ರಶ್ನೆ. ಸಂತೋಷನ ಸ್ಥಾನದಲ್ಲಿ ನಾವು ನೀವು ಇದ್ರೆ ಅದನ್ನು ಒಪ್ಕೋತಿದ್ವಿ, ಆದರೆ ಸಂತೋಷ್ ಒಪ್ಕೊಂಡಿಲ್ಲ ಅನ್ನೋ ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಾನೆ.
ಪೊಲೀಸ್ ಆಫೀಸರ್ಸ್ ನ ಮಿಸ್ಲೀಡಿಂಗ್ ಇನ್ವೆಸ್ಟಿಗೇಷನ್ ಇಂದ ಸಂತೋಷ್ ರಾವು ತನ್ನ ಜೀವನದ 8-10 ವರ್ಷನ ಜೈಲಲ್ಲಿ ಕಳೆದು ಫೈನಲಿ ರಿಲೀಸ್ ಆಗ್ತಾನೆ.
ನಾನು ಹೇಳುವುದು ಸಂತೋಷ ಜೈಲಲ್ಲಿ ಗೀಲಲ್ಲಿ ಹೇಳಿದ ಎಲ್ಲಾ ಒಂದು ಮಾತನ್ನು ಆಧರಿಸಿ ಹೇಳುವುದಾದ್ರೆ, ಅವನು ಹೇಳೋದು 4 ಮಂದಿ ಬೇರೆಯವರು, ನಾನು ಒಬ್ಬನೇ ಮಾಡಿದ್ದಲ್ಲ, 4 ಮಂದಿ ಬೇರೆಯವರಿದ್ದು ಹುಡುಗಿಯನ್ನು ತಂದು ಇಲ್ಲಿ ಮಲಗಿಸುವಾಗ ನನ್ನನ್ನು ಬಲಾತ್ಕಾರ ಆಗಿ ಅವಳ ಮೇಲೆ ತಳ್ಳಿದ್ರು ಅನ್ನುವಂಥದ್ದನ್ನು ಅವನು ಹೇಳ್ತಾನೆ.
ಸಂತೋಷ್ ಯಾಕೆ ಮಂಪರು ಪರೀಕ್ಷೆಗೆ ಒಪ್ಕೊಳ್ಳಿಲ್ಲ ಅನ್ನೋದನ್ನು ಮಾತ್ರ ಹೇಳಲ್ಲ. ಅವನು ಹುಚ್ಚ, ಆದರೂ ಅವನು ಸರಿ ಇದ್ದಾನೆ, ಇವನೇ ಡಾಕ್ಟರ್, ಇವನೇ ನ್ಯಾಯಾಧೀಶ, ಇವನೇ ತೀರ್ಪು ಕೊಡ್ತಾನೆ. ಅಷ್ಟೇ ಅಲ್ಲ, CBI clean chit ಕೊಟ್ಟಿದ್ರೂ ಕೂಡ 2 ವರ್ಷ ತನಿಖೆ ಮಾಡಿ ಇವನು ಅವರಿಗಿಂತ ಮೇಲೆ ಹೋಗಿ ತನಿಖೆ ಮಾಡಿದ್ದಾನೆ. ಪಾಪ, ಅದರ ಸಾಕ್ಷಿ ಮಾತ್ರ ಇವನ ಹತ್ರ ಇಲ್ಲ. ಇದನ್ನು ನಾನು ನೀವು ಬಕ್ರಾ ಥರ ಒಪ್ಕೋಬೇಕು.
ಸಂತೋಷ್ ರಾವ್ ನಿರಪರಾಧಿ ಅಂತ ಜಡ್ಜ್ಮೆಂಟ್ ನಲ್ಲಿ ಕೋರ್ಟ್ ಅಲ್ಲಿ ಹೇಳಿದ್ದಾರೆ. ನಾವು 11 ವರ್ಷದಿಂದ ಹೇಳ್ತಾನೆ ಬಂದಿದ್ದೇವೆ. ಅಲ್ಲ, ಅತ್ಯಾಚಾರಿಗಳನ್ನು ಕಾಪಾಡಿದವರಿದ್ದಾರೆ, ಅವರಿಗೆ ಕೂಡ ಇವರೊಟ್ಟಿಗೆ ಶಿಕ್ಷೆ ಆಗ್ಬೇಕು ಅಂತ ಮೊನ್ನೆ ಸೌಜನ್ಯ ಪರ ಹೋರಾಟ ಧರ್ಮಸ್ಥಳ ಮಾಡ್ತೇವೆ ನಾವು ಅಂತ ಯೂಟ್ಯೂಬ್ ಅಲ್ಲಿ ಎಲ್ಲ ಹಾಕಿದ್ದಾರೆ, ಫೇಸ್ಬುಕ್ ಅಲ್ಲಿ. ನನ್ನನ್ನು ಕರೆದಿಲ್ಲ, ನಾನು ಹೋಗಿದ್ದೆ. ಹಾಗಾದ್ರೆ ಇವರು ಯಾವ ಯಾವ ಪರ ಹೋರಾಟ ಮಾಡಿದ್ದಾರೆ? ಸೌಜನ್ಯ ಪರ ಹೋರಾಟ ಅಲ್ಲ ಅದು. ಇದು ರಾಜಕೀಯವಾಗಿ ಧರ್ಮಸ್ಥಳ ಪರವಾಗಿ ಹೋರಾಟ ಆಗಿದೆ. ನನ್ನ ಮಗಳ ಹೆಸರು ನೆಪ ಮಾತ್ರ ಅಲ್ಲಿ.
ಮಹೇಶ್ ಶೆಟ್ಟಿ ತಿಮರೋಡಿ ಸಾಧಕ ಅನ್ನೋ ಸರ್ಟಿಫಿಕೇಟ್ ಕೊಟ್ಟಿದ್ದಾನೆ. ಕೋರ್ಟ್ ಅದೆಷ್ಟೋ ಬಾರಿ ಈ ಕೇಸ್ನಲ್ಲಿ ಸಾಕ್ಷಿ ಸರಿಯಾಗಿಲ್ಲ ಅಂತ ಮಹೇಶ್ ಶೆಟ್ಟಿ ತಿಮರೋಡಿಗೆ ಚಿಮಾರಿ ಹಾಕಿದೆ. ದೇವಸ್ಥಾನ ಟಾರ್ಗೆಟ್ ಮಾಡಬಾರ್ದು, ದೇವಸ್ಥಾನ ಕುರಿತಾಗಿ ಹೇಳಿಕೆ ಕೊಡಬಾರ್ದು ಅಂತೇಳಿ ಎಚ್ಚರಿಕೆ ಕೂಡ ಕೊಟ್ಟಿದೆ. ಈಗ ರಾಹುಲ್ ಗಾಂಧಿಯನ್ನೇ ತಗೊಳ್ಳಿ. ಮೋದಿ ಚೋರ್, ಮೋದಿ ಚೋರ್ ಅಂತ ಹೇಳಿದಕ್ಕೆ 2 ವರ್ಷಗಳ ಕಾಲ ಶಿಕ್ಷೆಯಾಗಿದೆ. ಆದರೆ ಬೇಲ್ ಪಡ್ಕೊಂಡು 2 ವರ್ಷ ಹೊರಗಡೆ ಇರುವ ಚಾನ್ಸ್ ಕೂಡ ಸಿಕ್ಕಿದೆ. ಗೌಡ್ರು ಗೌಡ್ರು ಅಂತ ಒಕ್ಕಲಿಗ ಸಮುದಾಯವನ್ನು ಈ ವಿಡಿಯೋ ಅಲ್ಲಿ ಪೂರ್ತಿ ಅವಮಾನ ಮಾಡಲಾಗಿದೆ. ಆದರೂ ಒಕ್ಕಲಿಗರು ಗಪ್ಚುಪ್.
ಜೀಸಸ್ ಏನ್ ಹೇಳಿದ್ದಾರೆ? ಒಂದ್ ಕೆನ್ನೆ ಕೊಟ್ರೆ ಇನ್ನೊಂದ್ ಕೆನ್ನೆ ತೋರಿಸು ಅಂತ ಹೇಳಿದ್ದಾರೆ. ನೋಡು, ನಮ್ಮ ದೇಶದ ಜನಗಳು ನೋಡು ನೋಡು, ಒಂದ್ ಕೆನ್ನೆ ಕೊಟ್ರೆ ಸುಮ್ನೆ ನಿಂತಿರ್ತಾರೆ, ರಿಯಾಕ್ಟೇ ಮಾಡಲ್ಲ. ಅಂತ ಜನಗಳು ಇವರು. ಇನ್ನೂ ಒಂದ್ ಕೆನ್ನೆ ಹೊಡ್ಸ್ಕೊಂತಾರೆ ನೋಡು. ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಕೇಸ್ ಹಾಕಿದ್ರು ನಾಳೆ ಎಡಪಂಥೀಯರು ಅಥವಾ ಕಾಂಗ್ರೆಸ್ ಮೊಹಮ್ಮದ್ ಸಮೀರನ್ನು ಹೊರಗಡೆ ಕರೆಸಿ ಕನ್ನಯ್ಯ ಥರ ಪೋಷಣೆ ಮಾಡೋದಂತೂ ಖಂಡಿತ. ಓವರಾಲ್ ಇವನ ಪ್ರಕಾರ ಬೇರೆಲ್ಲ ಪೊಲೀಸರು ಸೋಲ್ಡ್ ಔಟ್, ಸಿಬಿಐ ಕೂಡ ಸೋಲ್ಡ್ ಔಟ್. ಸಂತೋಷ್ ಮಾನಸಿಕ ಸ್ಥಿಮಿತ ಇಲ್ಲದವನು, ಆದರೆ ಅಮಾಯಕ, ನಿರಪರಾಧಿ. ಅದೇ ಸಾಕ್ಷಿ ಇಲ್ಲದಿದ್ರೂ ಕಾಗಕ್ಕ ಗುಬ್ಬಕ್ಕ ಕತೆಗೆ, ಹಳೆಯ ಯಾವುದೋ ಸಾಕ್ಷಿ ಇಲ್ಲದ ಕತೆಗೆ ವೀರೇಂದ್ರ ಹೆಗ್ಗಡೆ ಇಲ್ಲ. ಅದೆಷ್ಟೋ ಬೀಡುಗಳು, ದೇವಸ್ಥಾನಗಳು ಜೈನರಿಂದ ಬಂಟರಿಗೆ, ಜೊತೆಗೆ ಇತರ ಜಾತಿಗೆ ಕೂಡ ಬಂದಿದೆ ಅನ್ನೋದು ಇವನಿಗೆ ಗೊತ್ತಿಲ್ಲ. ಸಾಕ್ಷಿ ಇಲ್ಲದೆ ಆರೋಪ ಮಾಡೋದನ್ನು ನೋಡಿದ್ರೆ ಇವನು ಸ್ಪಷ್ಟವಾಗಿ ಎಡಪಂಥೀಯ ವಿಚಾರಧಾರೆ ಹಿಡ್ಕೊಂಡು ಎಡಪಂಥೀಯರ ನೆರವಿಂದಲೇ ವಿಡಿಯೋ ಮಾಡುವ ಪೇಯ್ಡ್ ಏಜೆಂಟ್ ಧ್ರುವ್ ರಾಥಿ ಅನ್ನೋದು ಸ್ಪಷ್ಟ. ಇವನಂಥವರಿಗೆ ಅಮೇರಿಕಾ, ಚೈನಾದವರ ಫಂಡಿಂಗ್ ಬೇರೆ ಬರುತ್ತೆ. ಕೋರ್ಟಿಂದ ಈಗಾಗಲೇ ತೀರ್ಪು ಬಂದಾಗಿದೆ. ಇಲ್ಲಿ ಎಲ್ಲರೂ ತಮಗೆ ತಾವೇ ಸರ್ಟಿಫಿಕೇಟ್ ಕೊಡೋರು. ಎಡಪಂಥೀಯರು ತಿರುಪತಿ, ಕೊಲ್ಲೂರು, ಅಯೋಧ್ಯೆ, ಕುಂಭಮೇಳ ಟಾರ್ಗೆಟ್ ಮಾಡ್ತಿದ್ರು. ಈಗ ಅದು ಪುನಃ ಧರ್ಮಸ್ಥಳದ ಅಂಗಳವನ್ನು ತಲುಪಿದೆ.
ದೇವರನ್ನೇ ನಂಬದವರ ಮುಂದೆ ದೇವರು ಬಂದರೂ ಬದಲಾಗ್ತಾರೆ. ಆದರೆ ಈ 4ನೇ ಕ್ಲಾಸ್ ಓದಿ ಪ್ರಿನ್ಸಿಪಲ್ ಅಂತ ಹೇಳ್ಕೊಳ್ಳೋರ ಮುಂದೆ ದೇವರು ಬಂದು ನಿಂತರೂ ವಿತಂಡವಾದ ಮಾಡ್ತಾರೆ. ಧ್ರುವ್ ರಾಠಿ ಎಲ್ಲದಕ್ಕೂ ಮೋದಿ ಕಾರಣ ಅಂತ ವಿಡಿಯೋ ಮಾಡಿ ವ್ಯೂಸ್ ಪಡ್ಕೋತಿದ್ದ. ಅದೇ ರೀತಿ ಇವನು ಕೂಡ ಸಾಕ್ತಾ ಇದ್ದಾನೆ. ಇದಕ್ಕೊಂದು ಸಾಕ್ಷಿ ಸೂಲಿಬೆಲೆಯ ವಿಡಿಯೋ ನೋಡಿ. ಅದರಲ್ಲಿ ಮೋದಿ ಓವೈಸಿ ಫೋಟೋ ಹಾಕಿದ್ದಾನೆ. ಇದಕ್ಕಿಂತ ಮುಂಚೆ ಅಲ್ಲಿ ಚಕ್ರವರ್ತಿ ಸೂಲಿಬೆಲೆಯ ಫೋಟೋ ಇತ್ತು. ಸೂಲಿಬೆಲೆ ಬಗ್ಗೆ ಮಾತಾಡೋ ಇವನು ಓವೈಸಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಇನ್ನು 15 ನಿಮಿಷ ಕೊಡಿ, ಇಡೀ ಭಾರತದ ಹಿಂದೂಗಳನ್ನು ನಾನು ನಾಶ ಮಾಡ್ತೇನೆ ಅಂತೇಳಿ. ಅದನ್ನು ಸಮರ್ಥಿಸುವ ಜಾತಿ ಇವನು. ಯಾಕಂದರೆ ದುಡ್ಡು ಬರುತ್ತೆ ವಿಡಿಯೋ ಮಾಡಿದರೆ ದೇವಸ್ಥಾನ ಟ್ರಸ್ಟ್ ಇದರ ಬಗ್ಗೆ ಮಾಹಿತಿಯೇ ಇರದ ಇವನು 1862ರ ಒಬೆರಾಯನ ಕಾನೂನನ್ನು ಹೇಳ್ಕೊಂಡು ಮಾತಾಡ್ತಾನೆ. ಧರ್ಮಸ್ಥಳ ಪ್ರೈವೇಟ್ ಟೆಂಪಲ್ ಹೇಳಿರೋ ಇವನಿಗೆ ಧರ್ಮಸ್ಥಳ ದೇವಸ್ಥಾನದ ಕಡೆಯಿಂದ ಅದೆಷ್ಟು ಸಾವಿರ ದೇವಸ್ಥಾನಗಳಿಗೆ ಹಣ ಕೊಟ್ಟಿದ್ದು ಅಥವಾ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಉಚಿತವಾಗಿ ಕೊಟ್ಟಿರೋದು ಇನ್ನೂ ಗೊತ್ತಿಲ್ಲ. ವೀರೇಂದ್ರ ಹೆಗ್ಡೆಯವರಿಗೂ ಗೊತ್ತು ಜೈನ ಸಮುದಾಯ ಹಿಂದೂ ಧರ್ಮಕ್ಕೆ ಸೇರಿದ್ದು ಅಂತ. ಹಾಗಾಗಿ ಇದೆಲ್ಲ ದಾನಗಳು ಇಲ್ಲಿಯ ತನಕ ಕೂಡ ನಡೀತಾ ಇದೆ, ಮುಂದೆ ಕೂಡ ನಡೆಯುತ್ತೆ. ಜೈನ ಸಮುದಾಯ ಆಗಲಿ ಹಿಂದೂ ಧರ್ಮಗಳಾಗಲಿ ಎರಡೂ ಬೇರೆ ಬೇರೆ ಅಲ್ಲ. ಕೋರ್ಟ್ನಲ್ಲಿ ಬಂದಿರೋ ತೀರ್ಪು ತಪ್ಪಾಗಿದ್ರೆ ದೈವ ಕೊಡೋ ತೀರ್ಪಿಗೆ ಕಾಯೋಣ. ತಪ್ಪು ಮಾಡಿದವನಿಗೆ ದೇವರು ಶಿಕ್ಷೆ ಕೊಡದೇ ಇರಬಹುದು, ತುಳುನಾಡಿನ ದೈವ ಯಾವತ್ತೂ ಸುಮ್ಮನಿರೋಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಕಠಿಣ ಕಾನೂನು ನಮ್ಮಲ್ಲಿ ಖಂಡಿತ ಇದೆ, ಆದರೆ ಅದಕ್ಕೆ ನಾವು ಸರಿಯಾದ ಮಾರ್ಗದಲ್ಲೇ ಹೋಗಬೇಕು. ರೇಣುಕಾಸ್ವಾಮಿ ಚುಡಾಯಿಸಿದ ಅಂತ ಅವನನ್ನು ಕೊಂದ್ರೆ ಅವನ ಪಾಪದ ರಕ್ತದ ಕಲೆ ನಮಗಂಟುತ್ತೆ. ಇನ್ನೂ ಪುಟ್ಟದ ಮಗು ಹಾಗೂ ಅದರ ತಾಯಿ ಅನಾಥರಾಗಿ ಒಂದು ಕುಟುಂಬನೇ ಬೀದಿಗೆ ಬೀಳುತ್ತೆ. ಯಾರದೋ ತಪ್ಪಿಗೆ ಯಾರೂ ನೋವು ಪಡಬಾರದು. ಕೊಂದ ಪಾಪ ಪಾಪ ತಿಂದು ಪರಿಹಾರ ಅನ್ನೋ ಗಾದೆ ಇದೆ. ಇದರರ್ಥ ಕರ್ಮ ಅನುಭವಿಸಿಯೇ ಪರಿಹಾರವಾಗೋದು. I strongly believe in karma, I strongly believe in dharma. ನೆನಪಿಡಿ, ಇವನು ಧೂರ್ತ ಅಲ್ಲ, ಶಕುನಿ ಅಂತಿರುವ ಧೂರ್ತ. ಸಮೀರ್ ಬೆಂಬಲಿಸುವ ಎಲ್ಲ ಕನ್ನಡದ ಯೂಟ್ಯೂಬರ್ಗೂ ಇದನ್ನು ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ. ಸತ್ಯ ಇನ್ನಾದರೂ ಹೊರಬರಲಿ. ಜೈ ಹಿಂದ್.